ಈ ದೇವಸ್ಥಾನಕ್ಕೆ ಬಂದವರು ಇಲ್ಲಿ ತನಕನೂ ತುಂಬಾನೇ ಖುಷಿಯಿಂದ ಹೋಗಿದ್ದಾರೆ. ತುಂಬಾ ಒಂದು ಏಳೆಂಟು ವರ್ಷ ಮಕ್ಕಳಾಗಿರಲಿಲ್ಲ, ಬಂದು ಅವ್ರಿಗೆ ಅವಳಿ ಜವಳಿ ಗಂಡು ಮಕ್ಕಳಾಗಿದೆ. ಇಲ್ಲಿ ಬಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದಾಗ ಒಬ್ರಿಗೆ ವಿಗ್ರಹ ಸಿಕ್ಕಿದೆ, ಒಬ್ರಿಗೆ ಚಿನ್ನಾಭರಣ ಸಿಕ್ಕಿದೆ, ಇನ್ನೂ ಧನ ಧಾನ್ಯ ಸಿಕ್ಕಿದೆ. ಯಾರಿಗಾದ್ರು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅವರಿಗೆ ಪ್ರಸಾದ ಅನ್ನೋ ರೀತಿ ಕೊಡ್ತೀವಿ. ಖಾಲಿ ಹೊಟ್ಟೆಗೆ ಬಂದ್ರೆ ಬಂದಾಗ ಪ್ರಸಾದ ಕೊಡ್ತೀವಿ.
ಮನೆ ಕೊಟ್ಟಿದ್ದಾಳೆ, ಕಾರ್ ಕೊಟ್ಟಿದ್ದಾಳೆ. ಹಂಗಾಗಿ ನಾವು ಈ ದೇವಿನ ತುಂಬ ಚೆನ್ನಾಗಿ ನಂಬ್ತೀವಿ.
ಎಲ್ರಿಗೂ ನಮಸ್ಕಾರ. ರಕ್ಷಿತ್ ಯಾದವ್ ಅಂತ, ಇದೇ ದೇವಸ್ಥಾನದ ಅರ್ಚಕ. ಇದು ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆ, ಹಳೆಕೋಟೆ ಹೋಬಳಿ ಮತ್ತು ಮಳಲಿ ಗ್ರಾಮದಲ್ಲಿರುವಂಥ ಒಂದು ದೇವಾಲಯ. ಶ್ರೀ ಮಳಲಿ ಲಕ್ಷ್ಮೀದೇವಿ ಮತ್ತು ಗಿಡ್ಡಮ್ಮ ಅಂತಲೂ ಕರೀತಾರೆ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ. ಇದು ಚೋಳರು ಕಟ್ಟಿದ್ದು, ಚೋಳರು ಕಾಲದ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ತುಂಬ ವಿಶೇಷತೆ ಇದೆ. ಅಮ್ಮನವರ ವಾರ ಶುಕ್ರವಾರ ಮತ್ತು ಮಂಗಳವಾರ, ಭಾನುವಾರ ಮೂರು ದಿನ ತುಂಬ ಜೋರು ನಾನ್ ವೆಜ್ ಎಲ್ಲ ಇದು ಮಾಡಿ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸೋಮವಾರ ಒಂದಿನ ಬಿಟ್ಟರೆ ಎಲ್ಲ ದಿನನೂ ಮಾಡ್ತಾರೆ. ಅಮ್ಮನ ಹತ್ರ ಏನಪ್ಪ ವಿಶೇಷ ಅಂತ ಹೇಳಿ ಹೇಳಿದ್ರೆ, ಯಾವುದೇ ಒಂದು ಕಷ್ಟ, ಈಗ ಮಕ್ಕಳಿಲ್ಲ ಅಂತ ಹೇಳಿದ್ರೆ ಮಕ್ಕಳು ಆಗಿಲ್ಲ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಪ್ರಸಾದ ತಗೊಂಡವರಿದ್ದವರಿಗೆ ಮಕ್ಕಳ ಫಲ ಸಿಕ್ಕಿದೆ. ಯಾವುದೇ ಕಷ್ಟ, ದುಡ್ಡು ಹಣಕಾಸಿಂದ ಯಾವುದೇ ರೀತಿ ಕಷ್ಟ ಇದ್ರೂ ಕೂಡ ಅಮ್ಮನ ಹತ್ರ ಬಂದು ಪ್ರಾರ್ಥನೆ ಮಾಡಿ ನಾನೇನು ಸೇವೆ ಮಾಡ್ತೀನಿ ಬಂದು ಅಂತ ಹೇಳಿ ಹೇಳಿ ಅನ್ಕ ಹರ್ಸ್ಕೊಂಡು ಹೋದರೆ ಅವರಿಗೆ ಅವ್ರ ಕಷ್ಟಗಳು ಪರಿಹಾರ ಆಗಿದೆ. ಆರೋಗ್ಯ ಸಮಸ್ಯೆ ಆಗ್ಬೋದು, ಪ್ರತಿಯೊಂದಕ್ಕೂ ಕೂಡ ತುಂಬಾ ಬೇಗ ಆ ತಾಯಿ ಕರುಣಿಸಿ ಫಲ ಕೊಡ್ತಾಳೆ. ಸೊ ನಂಬಿಕೆ ಇರಬೇಕು ಫಸ್ಟು. ದೇವರು ಅಂತ ಬಂದಾಗ ನಾವೇನು ಮಾಡ್ತೀವಿ ಅನ್ನೋದಕ್ಕಿಂತ ಫಸ್ಟ್ ಅಮ್ಮನ ನಂಬಬೇಕು. ನಂಬಿದ ಮೇಲೆ ನಿಮ್ಮ ಕೆಲಸ ಕಾರ್ಯಗಳು ಆದಷ್ಟು ಬೇಗ ಆಗ್ತವೆ. ಸೊ ಇದು ಲಕ್ಷ್ಮೀದೇವಿ ಅಂತ ಕರೀತಾರೆ. ಒಳಗಡೆ ಆ ವಿಗ್ರಹ ಗಿಡ್ಡಮ್ಮ ಅಂತ ಬಿಟ್ಟು ಉದ್ಭವ ಮೂರ್ತಿ ಇದೆ. ಆನಂತರ ಲಕ್ಷ್ಮೀದೇವಿ ಅಂತ ಪ್ರತಿಷ್ಠಾಪನೆ ದೇವರಿದೆ. ಮೇಲ್ಗಡೆ ಅದೇ ಅಟ್ಟದ ಮೇಲೆ ಇನ್ನೊಂದು ದೇವರಿದೆ, ಕಳಸ ಅಂತ ಬಿಟ್ಟು, ಅದು ಕ್ಯಾಲಮ್ಮ ಅಂತ ಕರೀತಾರೆ. ಪ್ರತಿಯೊಂದು ವರ್ಷಕ್ಕೆ ಒಂದ್ಸತಿ ಮಾತ್ರ ದೇವಿದು ಕಳಶೋತ್ಸವ ನಡೆಯುತ್ತೆ. ರೋಹಿಣಿ ಮಳೆಯಲ್ಲಿ ನಡೆಯುತ್ತೆ. ರೋಹಿಣಿ ಮಳೆ ಅಮ್ಮ ರೋಹಿಣಿ ಮಳೆ ಅಮಾವಾಸ್ಯೆ ನಂತರ ಹಬ್ಬ ಸ್ಟಾರ್ಟ್ ಆಗಿ ಶನಿವಾರನೇ, ಪ್ರತಿ ವರ್ಷ ಶನಿವಾರನೇ ಹಬ್ಬ ಸ್ಟಾರ್ಟ್ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದವರು ಇಲ್ಲಿ ತನಕನೂ ತುಂಬಾನೇ ಖುಷಿಯಿಂದ ಹೋಗಿದ್ದಾರೆ. ಎಷ್ಟೋ ಕಷ್ಟಗಳಿಂದ ಬಂದು, ತುಂಬಾನೇ ಕಷ್ಟದಿಂದ ಬಂದು ನಾವು ಬದುಕಕ್ಕಾಗೋದೇ ಇಲ್ಲ ಅನ್ನೋ ಪರಿಸ್ಥಿತಿಯಿಂದನೂ ಕೂಡ ಇವತ್ತು ಎಷ್ಟೋ ಜನ ತುಂಬ ಖುಷಿಯಾಗಿ ಅವ್ರ ಕುಟುಂಬದ ಜೊತೆ ಚೆನ್ನಾಗಿದ್ದಾರೆ. ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಬಹಳ ಬಂದ್ಬಿಟ್ಟು ಒಳ್ಳೇದಾಗಿದೆ ಅವರಿಗೆ. ಆ್ಯಂಡ್ ಇದು ಹಿಂದೆ ಎಲ್ಲ ತುಂಬ ಹಳೆ ಕಾಲದ ದೇವಸ್ಥಾನ. ಈಗ ಇದೆಲ್ಲ ಚಾವಡಿ ಎಲ್ಲ ಮಾಡಿ ಇದೆಲ್ಲ ಮಾಡಿದ್ದಾರೆ. ಅವಾಗ ಗರ್ಭಗುಡಿಲೇ ಎಲ್ಲಾನು ಕರ್ ಕರ್ಕೊಂಡು ಒಳಗಡೆ ಇದು ಮಾಡ್ತಿದ್ರು. ಹಿಂದಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು, ಇದು ಅಮ್ಮಂದು ವಿಗ್ರಹ ಬಂದ್ಬಿಟ್ಟು ಕೆಳಗಡೆ ಹಳ್ಳ ಬಿಟ್ಟು ಆಚೆ ಇತ್ತಂತೆ. ಪ್ರತಿದಿನ ಇಲ್ಲಿ ದನ ಕಾಯೋರು ದನಗಳು ಹೊಡ್ಕೊಂಡು ಹೋದಾಗ ಒಂದು ಹಸುಗೆ ಹಸು ಒಂದು ಹಸು ಹೋಗ್ಬಿಟ್ಟು ಅಲ್ಲಿ ಹಾಲ ಇದು ಮಾಡ್ಕೊಂಡು ಬರೋದಂತೆ. ಅಲ್ಲಿ ನಮ್ಮೂರಲ್ಲಿ ಇಲ್ಲಿ ಒಬ್ರು ಹಿಂದೆ ಊರು ಯಜಮಾನರಿದ್ರು, ಅವ್ರುಗಳಿಗೆ ಕನ್ಸಲ್ಲಿ ಬಂದಿರೋದು ದೇವರು. ಇಂಥ ಮೂರು ಜನ ಕಳ್ಳರು ಬಂದಿರ್ತಾರೆ. ಮೂರು ಜನ ಕಳ್ಳರು ಬಂದ್ಬಿಟ್ಟು ಆ ವಿಜಯನಗರ ಸಾಮ್ರಾಜ್ಯದಿಂದ ಮೂರು ಜನ ಕಳ್ಳರು ಬಂದ್ಬಿಟ್ಟು ಅಲ್ಲಿ ಒಡವೆ ಒಬ್ರು, ಪೆಟ್ಟಿಗೆ ಒಬ್ರು ತಗೊಂಡು ಬರೋತ್ತಿಗೆ ಅದು ಇಲ್ಲಿ ಬಂದ್ಬಿಟ್ಟು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದಾಗ ಒಬ್ರಿಗೆ ವಿಗ್ರಹ ಸಿಕ್ಕಿದೆ, ಒಬ್ರಿಗೆ ಚಿನ್ನಾಭರಣ ಸಿಕ್ಕಿದೆ, ಇನ್ನೂ ಧನ ಧಾನ್ಯ ಸಿಕ್ಕಿದೆ. ಅದನ್ನ ಈ ವಿಗ್ರಹ ಸಿಕ್ಕಿದೆಯಲ್ಲ ಅಂತ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ. ಸೊ ಅದು ನಮ್ಮೂರಿನ ಅವ್ರುಗಳಿಗೆ ಕನಸಲ್ಲಿ ಅಮ್ಮ ಬಂದ್ಬಿಟ್ಟು ಹೇಳುತ್ತೆ. ಇಲ್ಲಿ ಅವಾಗೆಲ್ಲ ವಜ್ರ ವೈಡೂರ್ಯ ಚಿನ್ನಾಭರಣಗಳನ್ನ ಮಾರಾಟ ಮಾಡೋರಂತೆ ಇಲ್ಲಿ ನಮ್ಮ ಬೀದಿಗಳ ರಾಜ ಬೀದಿಗಳಲ್ಲಿ. ಸೊ ಅವರಿಗೆ ಕನಸಲ್ಲಿ ಬಂದು, ಅಮ್ಮ ನಾನು ಇಂಥ ಜಾಗದಲ್ಲಿ ಇದ್ದೀನಿ, ಇಲ್ಲಿಂದ ಬಂದೆ ನಾನು ವಿಜಯನಗರ ಸಾಮ್ರಾಜ್ಯದವಳು, ಹಾಗಾಗ್ಬಿಟ್ಟು ನನ್ಗೆ ಇಲ್ಲೊಂದು ಗು- ಪುಟ್ಟ ಗುಡಿ ಕಟ್ಕೊಡ್ಬೇಕು ಅಂತೇಳಿ ಅವ್ನ ಕನಸಲ್ಲಿ ಬಂದು ಹೇಳಿದಾಗ ಅವನು ಯೋಚನೆ ಮಾಡ್ತಾನೆ, ಒಂದು ದೇವಸ್ಥಾನ ಕಟ್ಟಬೇಕು ಅಂದ್ರೆ ತುಂಬಾ ಕಷ್ಟ ಇದೆ ಅಂತ ಬಿಟ್ಟು ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಹೇಳಿ ಅವಾಗ ಆ, ಇಲ್ಲಿ ಒಬ್ಬ ಒಂದು ಕುದುರೆಗೆ ಇದಾಗದಂತೆ ಚಿನ್ನಾಭರಣ ಮಾಡ್ತಾ ಇದ್ನಲ್ಲ, ಅವ್ರ ರತ್ನ ವೈಡೂರ್ಯ ರ- ವಜ್ರ ಮಾರ್ತಾ ಇದ್ನಲ್ಲ, ಅವ ಕುದುರೆ ಕುದುರೆಗೇನೋ ಆ, ಸಮಸ್ಯೆ ಆಗಿರುತ್ತೆ. ಸೊ ಆಗ ಆ ದೇವ್ರು ಅವನ ಕನ್ಸಲ್ಲಿ ಬಂದ್ಬಿಟ್ಟು ನಿನ್ನ ದುಡ್ಡು ಕೊಟ್ಟು ದೇವಸ್ಥಾನ ಕಟ್ತೀಯ ಅಂತ ಹೇಳಿ ಹೇಳಿದ್ರೆ ನಿನ್ಗೆ ಎಲ್ಲ ಸಮೃದ್ಧಿಯಾಗಿ ನಿನ್ಗೆ ಎಲ್ಲ ಇದು ಮಾಡ್ಕೊಡ್ತೀನಿ ಅಂತ ಬಿಟ್ಟು ಹೇಳ್ತಾರೆ. ಭಗವಂತ ಬಂದ್ ದೇವ್ರು ಬಂದ್ಬಿಟ್ಟು ಅವನ ಕನಸಲ್ಲಿ ಹೇಳಿದಾಗ ಅವನು ದುಡ್ಡು ದುಡ್ಡು ಕೊಟ್ಬಿಟ್ಟು ಆ ಊರ್ಗೋ ಇವರಿಗೆ ಊರ್ಗೌಡ್ರಿಗೆ ಕೊಟ್ಬಿಟ್ಟು ದೇವಸ್ಥಾನ ಕಟ್ಸ್ಬಿಟ್ಟು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಪೂಜೆ ಅವತ್ತಿನ ಮಾಡ್ತಾರೆ. ಸೊ ಹಾಗಾಗಿ ಬಂದ ಯಾರೇ ಭಕ್ತಾದಿಗಳು ಬಂದ್ರು ಕೂಡ ಬಹಳ ಆ, ಕಷ್ಟ, ಏನೇ ಕಷ್ಟ ಇದ್ರು ಕೂಡ ಕೇಳ್ಕೊಂಡು ಆ, ಹೋದ್ರೆ ಅದು ಬಹಳ ಬೇಗ ನೆರವೇರುತ್ತೆ ದೇವಸ್ಥಾನದಲ್ಲಿ. ಯಾವುದೇ ಒಂದು ಮ- ಮಕ್ಕಳಿಲ್ಲ ಇರ್ಬೋದು, ಎಲ್ಲ ಪ್ರತಿ ಒಂದಕ್ಕೂ ತುಂಬಾನೇ ವಿಶೇಷವಾಗಿ ಇದು ಮಾಡ್ತಾರೆ. ಅಭಿಷೇಕ ಅಂತ ಮಾಡ್ತಾರೆ, ಮಾಡ್ತೀವಿ. ಆಮೇಲೆ ಈಗ ಆ, ಯಾರಿಗಾದ್ರು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅವರಿಗೆ ಪ್ರಸಾದ ಅನ್ನೋ ರೀತಿ ಕೊಡ್ತೀವಿ. ಖಾಲಿ ಹೊಟ್ಟೆಗೆ ಬಂದ್ರೆ ಬಂದಾಗ ಪ್ರಸಾದ ಕೊಡ್ತೀವಿ. ಪ್ರಸಾದ ತಗೊಂಡೋಗಿ ಆದಷ್ಟು ಬೇಗ ಅವರಿಗೆ ಇದಾಗಿದೆ. ಮತ್ತೆ ಎಷ್ಟೋ ಗಾಳಿ ಅಂತ ಹೇಳ್ತಾರೆ, ಶಂಕೆ ಅವೆಲ್ಲ ತುಂಬಾ ಮ- ಜನಗಳು ಬಂದ್ಬಿಟ್ಟು ಇಲ್ಲೆಲ್ಲ ಬಗೆಹರಿಸ್ಕೊಂಡು ಹೋಗಿದ್ದಾರೆ. ಬಹಳ ವಿಶೇಷ, ಬಹಳ ಚೆನ್ನಾಗಿ ದೇವರು ನಂಬುದಷ್ಟು ಒಳ್ಳೇದ್ ಮಾಡಿದ್ದಾಳೆ, ಒಳ್ಳೇದ್ ಮಾಡ್ತಾನೂ ಇದ್ದಾಳೆ. ಮುಂದೆ ಕೂಡ ಎಲ್ಲರಿಗೂ ಸುಖ ಸೌಖ್ಯ ಕೊಟ್ಬಿಟ್ಟು ಕಾಪಾಡ್ತಾಳೆ. ನಂಬ್ಕೊಂಡು ಬಂದು ದೇವ್ರ ದರ್ಶನಕ್ಕೆ ಪಾತ್ರರಾಗ್ಬೋದು ಎಲ್ಲರೂ. ಬೆಂಗಳೂರಿಂದ ಬರೋತ್ತಿಗೆ ಆ, ಶಾಂತಿಗ್ರಾಮ ಟೋಲ್ ಸಿಗುತ್ತೆ. ಶಾ- ಶಾಂತಿಗ್ರಾಮ ಟೋಲಿಂದ ಸ್ವಲ್ಪ ದೂರ ಒಂದು ಒಂದು ಕಿಲೋಮೀಟರ್ ಇಂದನೇ ಎಡಕ್ಕೆ ಒಂದು ಇದಿದೆ, ರೈಲ್ವೆ ಅಂಡರ್ಗ್ರೌಂಡ್ ಬ್ರಿಡ್ಜ್ ಇದೆ. ಅಲ್ಲಿಂದ ಕರೆಕ್ಟಾಗಿ ಒಂದು ಆರು ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ. ಇನ್ನು ಹೊಳೆನರಸೀಪುರದಿಂದ ಬರೋದಾದ್ರೆ ಹರಿಹರಪುರದ ಮೇಲೆ ಬರಬೇಕಾಗತ್ತೆ. ಇನ್ನು ಹಾಸನದಿಂದ ಡೈರೆಕ್ಟ್ ಹಾಸನಿಂದ ಆದ್ರೆ ಹಂಗೇನೆ ಟೋಲ್ ಪಾಸ್ ಆಗಿ ಮುಂದೆ ಬಂದ್ರೆ ಹಿಂಗೆ ಒಳಗಡೆ ಬರ್ಬೇಕಾಗತ್ತೆ. ಒಂದು ಶಾಂತಿಗ್ರಾಮ ಅಂತ ಇದೆ. ಶಾಂತಿಗ್ರಾಮದಿಂದ ಇಲ್ಲಿ ಒಂದು ಆರರಿಂದ ಏಳು ಕಿಲೋಮೀಟರ್ ಆಗ್ತದೆ, ಸುಮ ಸುಮಾರು ಆರರಿಂದ ಏಳು ಕಿಲೋಮೀಟರ್ ಆಗುತ್ತೆ. ಈಗ ನನ್ನ ಸ್ನೇಹಿತರೇ ಇಲ್ಲೇ ಹಾಸನದವರೇನೆ ತುಂಬಾ ಒಂದು ಏಳೆಂಟು ವರ್ಷ ಮಕ್ಕಳಾಗಿರ್ಲಿಲ್ಲ, ಬಂದು ಅವ್ರಿಗೆ ಅಕ್ಕ ನಾನು ಹೇಳಿ ತುಂಬಾ ದೇವಸ್ಥಾನಗಳ ಸುತ್ತ ಇದು ಮಾಡೋದೊತ್ತಿಗೆ ನನಗೆ ಹೇಳೋತ್ತಿಗೆ ನಾನೇ ಕರ್ಕೊಂಡ್ಬಂದು ಪ್ರಸಾದ ಕೊಟ್ಟು ಅವರಿಗೆ ಅವಳಿ ಜವಳಿ ಗಂಡು ಮಕ್ಕಳಾಗಿದೆ. ಹಾಗೆ ತುಂಬಾ ಆ, ಉದಾಹರಣೆಗಳಿದಾವೆ. ಎಲ್ಲ ಬಂದು ಇವತ್ತು ಕೂಡ ತಾಯಿನ ದಿನ ದಿನ ಹೆಚ್ಚಾಗ್ತಾ ಇದ್ದಾರೆ ದೇವರು ಅದರ ಇದಕ್ಕೋಸ್ಕರ. ಅಂದ್ರೆ ಅವರು ನಡ್ಕೋತಾ ಇರೋ ಭಕ್ತಿಗೆ ಮತ್ತೆ ಅವ್ರು ಕೊಡ್ತಿರೋ ವರಕ್ಕೆ ದಿನ ದಿನ ತುಂಬಾ ವರ್ಷದಿಂದ ವರ್ಷಕ್ಕೆ ತುಂಬಾ ಜನ ಜಾಸ್ತಿ ಆಗ್ತಾ ಇದ್ದಾರೆ ದೇವಸ್ಥಾನಕ್ಕೆ.
ಇಲ್ಲಿಗೆ ಸುಮಾರು ನಾ ಐದಾರು ವರ್ಷದಿಂದ ನಡ್ಕೊತಾ ಇದ್ದೀವಿ. ತುಂಬ ಚೆನ್ನಾಗಿ ದೇವಿ ಒಲ್ದಿದ್ದಾಳೆ ನಮಗೆ. ಫಸ್ಟು ನಮಗೆ ಸ್ವಲ್ಪ ತೊಂದರೆ ಇತ್ತು. ಅಲ್ಲಿ ಇಲ್ಲಿಗೆ ಬಂದ ಮೇಲೆ ತುಂಬ ಚೆನ್ನಾಗಿ ದೇವಿ ಒಲಿದ್ಲು. ಆಗಿಂದ ನಮಗೆ ನಾವು ಬೇಡಿದ್ದೆಲ್ಲ ದೇವಿ ಕೊಟ್ಟಿದ್ದಾಳೆ, ಇಲ್ಲ ಅಂತ ಹೇಳಂಗಿಲ್ಲ. ಮನೆ ಕೊಟ್ಟಿದ್ದಾಳೆ, ಕಾರ್ ಕೊಟ್ಟಿದ್ದಾಳೆ. ಹಾಗಾಗಿ ನಾವು ಈ ದೇವಿನ ತುಂಬ ಚೆನ್ನಾಗಿ ನಂಬ್ತೀವಿ. ಮತ್ತು ಸುಮಾರು ಇಲ್ಲಿರೋ ಎಲ್ಲರೂ ಈ ದೇವಿನ ಭಾರಿ ಚೆನ್ನಾಗಿ ನಂಬಿದ್ದಾರೆ. ಚೆನ್ನಾಗಿ ದೇವಸ್ಥಾನ ಎಲ್ಲ ತುಂಬ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಮುಂದೆ ಇದೇ ಥರ ಎಲ್ಲರೂ ಸೇರಿ ಮುಂದುವರ್ಸಿದ್ರೆ ಈ ದೇವಸ್ಥಾನ ಇನ್ನೂ ಮುಂದುವರಿಯುತ್ತೆ ಅಂತ ನಾವು ಹೇಳಿ ಕೇಳ್ಕೊತೀವಿ ಎಲ್ಲರನ್ನೂ.